ದಿನ ನಮ್ಮ ಜಿಲ್ಲಾಧ್ಯಕ್ಷರು ಹಾಗೂ ನಾವೆಲ್ಲರೂ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳೆಲ್ಲ ಸೇರಿ ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರ ಒಂದು ಆದೇಶದ ಮೇರೆಗೆ ಏನು ಕ್ವಿಟ್ ಇಂಡಿಯಾ ಏನು ಪ್ರಜಾಪ್ರಭುತ್ವವನ್ನು ಇವತ್ತು ಉಳಿಸಿ ಅನ್ನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಈ ಮೆರವಣಿಗೆ ಮುಖಾಂತರ ಏನು ಸಂದೇಶ ಅಂತ ಹೇಳಿದ್ರೆ, ಏನು ಮತಗಳ್ಳತನ ಆಗಿದೆ, ಈ ಕಳೆದ ಲೋಕಸಭೆಯಲ್ಲಿ ಮತವನ್ನು ಕಳ್ಳತನವನ್ನು ಮಾಡಿದ್ದಾರೆ. ಅದರ ಒಂದು ವಿರುದ್ಧವಾಗಿ ಇವತ್ತು ನಾವೆಲ್ಲರೂ ಕೂಡ ಒಂದು ಧರಣಿ ರೂಪದಲ್ಲಿ ಒಂದು ನಡಿಗೆಯನ್ನು ಮಾಡಿದ್ದೇವೆ. ಇದು ಪ್ರಜಾಪ್ರಭುತ್ವಕ್ಕೆ ಆದಂಥ ಒಂದು ಅಪಮಾನ. ಏನು ಚುನಾವಣೆಯ ಒಂದು ಎಲೆಕ್ಷನ್ ಸಮಿತಿ ಇದೆ, ಇದ್ರ ಬಗ್ಗೆ ನೆಕ್ಸ್ಟು ಈ ಥರ ಆಗದಂಗೆ ಇರಲಿ, ಈ ಥರ ಎಡವಟ್ಟುಗಳಾಗ್ದಂಗೆ ಇರಲಿ ಅಂತೇಳಿ ಅವ್ರಿಗೆ ಆಗ್ರಹಿಸ್ತಾ, ಏನು ನಾವೆಲ್ಲ ಸೇರಿದ್ದೀವಿ, ನಾಳೆ ಒಂದು ಪ್ರಜಾಪ್ರಭುತ್ವವನ್ನು, ಏನು ಈ ಸಂವಿಧಾನವನ್ನು ಉಳಿಸುವಂಥ ಕೆಲಸವನ್ನು ನಾವೆಲ್ಲರೂ ಮಾಡಬೇಕು, ಅದಕ್ಕೆ ಬದ್ಧವಾಗಿರಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ನಮ್ಮ ದೇಶದಲ್ಲಿ ಕ್ವಿಟ್ ಇಂಡಿಯಾ ಚಳವಳಿ ಅಂತಕ್ಕಂಥದ್ದನ್ನು ಮಾಡಿ ಸಂವಿಧಾನವನ್ನು ಉಳಿಸ್ಲಿಕ್ಕೆ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕೆ ಒಂದು ಹೋರಾಟವನ್ನು ಮಾಡಿದಂಥ ನಮ್ಮ ಏನು ಸ್ವತಂತ್ರ ಸೇನಾನಿಗಳಿಗೆ ನಾವಿವತ್ತು ಎಲ್ಲರೂ ನಮನವನ್ನು ಸಲ್ಲಿಸ್ತಾ ಇದ್ದೀವಿ, ಗೌರವ ನಮನವನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೂ ನಮ್ಮ AICC Rahul ಗಾಂಧಿಯವರು ಮತ್ತು KPCC ಅಧ್ಯಕ್ಷರಾದಂಥ DK Shivakumar ಅವರು, ನಮ್ಮ ಉಸ್ತುವಾರಿಗಳು ಎಲ್ಲ ಮಾರ್ಗದರ್ಶನದಂತೆ ಇವತ್ತು ನಾವು ಎಲ್ಲ ಜಿಲ್ಲೆಯ ಪ್ರಮುಖ ಕಾಂಗ್ರೆಸ್ ಕಾರ್ಯಕರ್ತರು ಸೇರಿ ಈ ಒಂದು ಮತಗಳ್ಳರ ವಿರುದ್ಧ ಏನು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿದ್ದರೂ ಕೂಡ ಈ ಕ್ಷೇತ್ರದಲ್ಲಿ ಅಲ್ಲಲ್ಲೇ ಅವ್ರಿಗೆ ಬೇಕಾದಂಥ ಕ್ಷೇತ್ರಗಳಿಗೆ ಮತವನ್ನು ಸೇರಿಸಿ ಓಟನ್ನು ಪಡೆದು ಇವತ್ತು ಪ್ರಜಾಪ್ರಭುತ್ವನ ಕಗ್ಗೊಲೆ ಮಾಡ್ತಾ ಇರ್ತಕ್ಕಂಥ ಒಂದು ಸನ್ನಿವೇಶದಲ್ಲಿ ಅದೆಲ್ಲದೂ ಕೂಡ ಸರಿಯಾಗಬೇಕು ಅನ್ನಂಗಿದ್ರೆ ಎಲ್ಲ ಪ್ರತಿಯೊಂದು ಮತಗಟ್ಟೆನೂ ಕೂಡ ಏನು ಮಾಡ್ತಕ್ಕಂಥ ಅಧಿಕಾರಿಗಳಿದ್ದಾರೆ, ನ್ಯಾಯಸಮ್ಮತವಾಗಿ ಪಾರದರ್ಶಕವಾಗಿ ಅದನ್ನು ಮಾಡಬೇಕು. ಮಾಡದೆ ಹೋದರೆ ಯಾರು ಆ ಥರ ಆ ರೀತಿ ತಪ್ಪು ಮಾಡಿದರೆ ಅವ್ರನ್ನೆಲ್ಲ ಕೂಡ ಉಗ್ರ ಶಿಕ್ಷೆ ಆಗಬೇಕು ಅಂತಕ್ಕಂಥ ನಮ್ಮ ರಾಹುಲ್ ಗಾಂಧಿಯವರ ಏನು ಆಗ್ರಹ ಏನಿದೆ ಅದರಂತೆ ನಾವು ಇವತ್ತು ಎಲ್ಲ ಕಾರ್ಯಕರ್ತರು ಕೂಡ ಅದನ್ನು ವಿರೋಧಿಸ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ಮತಗಟ್ಟೆ ಯಾವತ್ತೂ ಕೂಡ ಮತದಾರರ ಹಕ್ಕು ಭಾಳ ಪ್ರಾಮಾಣಿಕವಾದಂಥ ಒಂದು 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 ಅವಕಾಶ. ಅದನ್ನು 4-5 ಕಡೆ ಸೇರಿಸಿ ಅದನ್ನು ಮೋಸ ಮಾಡ್ತಕ್ಕಂಥದ್ದು ಒಂದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತಕ್ಕಂಥದ್ದು ವಿರೋಧ ಮಾಡಿ ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಿ ಪಂಜಿನ ಮೆರವಣಿಗೆಯನ್ನು ನಾವು ಮಾಡ್ತಾ ಇದ್ದೀವಿ.
ಭಾರತವನ್ನು ಆಳ್ತಾ ಇದ್ದಂಥ ಬ್ರಿಟಿಷರ ವಿರುದ್ಧ ಭಾರತ ಬಿಟ್ಟು ತೊಲಗಿ ಅಂತೇಳಿ ಕ್ವಿಟ್ ಇಂಡಿಯಾ ಚಳುವಳಿಯನ್ನು ಮಾಡಿದಂಥ ಕಾಂಗ್ರೆಸ್ ಪಕ್ಷ ಇವತ್ತು 60 ವರ್ಷಗಳ ಕಾಲ ದೀರ್ಘ ಅವಧಿವರೆಗೆ ಅಧಿಕಾರವನ್ನು ಮಾಡಿದರೂ ಕೂಡ ಯಾವುದೇ ಒಂದು ಚುನಾವಣೆಯಲ್ಲಿ ಮತಗಳ್ಳತನವನ್ನು ಮಾಡಿರಲಿಲ್ಲ. ಇವತ್ತು ಕೇವಲ 12 ವರ್ಷಗಳಿಂದ ಅಧಿಕಾರವನ್ನು ನಡೆಸ್ತಾ ಇರ್ತಕ್ಕಂಥ BJPಯವರು ಇವತ್ತು ಒಂದೇ ವಿಳಾಸದಲ್ಲಿ 80, 90, 100 ಮತಗಳ ನೋಂದಣಿ ಮಾಡಿಸೋ ಮೂಲಕ ಇವತ್ತು ಮತಗಳ್ಳತನವನ್ನು ಮಾಡಿದೆ. ಈ ಮತಗಳ್ಳತನವನ್ನು ದಾಖಲೆ ಸಹಿತ ಸಾಬೀತುಪಡಿಸಿರ್ತಕ್ಕಂಥ ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಹಾಗೂ ನಮ್ಮ ಪಕ್ಷ ಸರ್ಕಾರದ ಕೇಂದ್ರ ಸರ್ಕಾರದ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ದಾಖಲೆಯನ್ನು ಬಿಡುಗಡೆ ಮಾಡಿ ಪ್ರಥಮ ಬಾರಿಗೆ ದೇಶದಲ್ಲಿ ಮೊನ್ನೆ 8ನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಿದ್ವಿ. ಈ ಒಂದು ಪ್ರತಿಭಟನೆಯ ನಂತರ ಏನು ವಿಜುವಲ್ ಮೀಡಿಯಾ ಆಗಿರ್ಬೋದು, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಫ್ಯಾಕ್ಟ್ ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಮತಗಳ್ಳತನ ಆಗಿದೆ ಅಂತಕ್ಕಂಥದ್ದನ್ನು ಇವತ್ತು ಬಿಡುಗಡೆ ಮಾಡಿವೆ. ಅಲ್ಲಿಗೆ BJP ಏನು ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ, ಮತಗಳ್ಳತನವನ್ನು ಮಾಡೋ ಮೂಲಕ ಇವತ್ತು ಅಧಿಕಾರದಲ್ಲಿದ್ದಾರೆ ವಿನಃ ಜನ ಮತದಾರ ಮತಗಳನ್ನ ಹಾಕಿ ಅಧಿಕಾರಕ್ಕೆ ಬಂದಿಲ್ಲ. ಇದನ್ನು ದಾಖಲೆ ಸಹಿತ ಸಾಧನೆ ಇದು ಸಾಬೀತುಪಡಿಸಿದ್ದೀವಿ. ಹಾಗೇನೆ ಇವತ್ತು ಒಬ್ಬ BJPಯ ಮುಖಂಡ, ಅವರೇ ಅವ್ರ ಪಕ್ಷದ ಮುಖಂಡರೇ ಹೇಳಿದ್ದಾರೆ ಮತಗಳ್ಳತನ ಆಗಿದೆ BJPನಲ್ಲಿ ಅಂತಕ್ಕಂಥದ್ದನ್ನು. ಹಾಗಾಗಿ ನಾವು ಏನಿವತ್ತು ನಮ್ಮ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ದೇಶದಾದ್ಯಂತ ಪ್ರತಿಭಟನೆಯನ್ನು ಮಾಡಬೇಕು ಮತಗಳ್ಳತನ ವಿರುದ್ಧ ಅಂತೇಳಿ ತೀರ್ಮಾನವನ್ನು ಮಾಡಿದ ಪಕ್ಷ, ಆ ಪಕ್ಷದ ಹಿನ್ನೆಲೆಯಲ್ಲಿ ನಮ್ಮ ರಾಷ್ಟ್ರ ನಾಯಕರ ಒಂದು ಹೇಳಿಕೆಯಂತೆ ಮತ್ತು ತೀರ್ಮಾನದಂತೆ ಇವತ್ತು ನಾವೆಲ್ಲ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಹಾಗೆ BJP ಪಕ್ಷದ ಮತಗಳ್ಳತನವನ್ನು ಕೂಡ ವಿರೋಧಿಸ್ತಾ ಇದ್ದೇವೆ.
ಧೋರಣೆಯನ್ನು ನಾವೆಲ್ಲ.